ತೋತಾಪುರಿ ನಿಷೇಧವನ್ನ ಹಿಂಪಡೆಯುವಂತೆ ಆಂಧ್ರಕ್ಕೆ ಕರ್ನಾಟಕ ಸರ್ಕಾರ ಈಗಾಗಲೇ ಮನವಿಯನ್ನ ಮಾಡಿದೆ. ಪತ್ರ ಬರೆದು ಮನವಿಯನ್ನ ಮಾಡಲಾಗಿದೆ ಕರ್ನಾಟಕ ಸರ್ಕಾರದಿಂದ. ತೋತಾಪುರಿ ನಿಷೇಧವನ್ನ ಹಿಂಪಡೆಯಬೇಕು ಆಂಧ್ರಕ್ಕೆ ಇದೀಗ ಮನವಿಯನ್ನ ಮಾಡಿದೆ ಕರ್ನಾಟಕ ಸರ್ಕಾರ. ಪತ್ರ ಬರೆದು ಮನವಿಯನ್ನ ಮಾಡಲಾಗಿದೆ ಸರ್ಕಾರದಿಂದ. ಪತ್ರದಲ್ಲಿ ಮನವಿಯನ್ನ ಮಾಡಿದ್ದಾರೆ ಮುಖ್ಯ ಕಾರ್ಯದರ್ಶಿ. ಕರ್ನಾಟಕದ ತೋತಾಪುರಿ ಮಾವಿನ ಹಣ್ಣಿಗೆ ನಿಷೇಧವನ್ನ ಮಾಡಲಾಗಿತ್ತು, ಬ್ಯಾನ್ ಮಾಡಿ ಆದೇಶವನ್ನ ಹೊರಡಿಸಲಾಗಿತ್ತು. ಡಿಸಿ ಆದೇಶದ ಬೆನ್ನಲ್ಲೇ ಪತ್ರವನ್ನ ಬರೆದು ಈಗಾಗಲೇ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ತೋತಾಪುರಿ ನಿಷೇಧವನ್ನ ಹಿಂಪಡೆಯುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಕರ್ನಾಟಕದ ಗಡಿಯಲ್ಲಿ ಹೆಚ್ಚು ತೋತಾಪುರಿಯನ್ನ ಬೆಳೆಯಲಾಗುತ್ತೆ. ಈ ಭಾಗದ ರೈತರಿಗೆ ಚಿತ್ತೂರು ಮಾರುಕಟ್ಟೆಯೇ ಮುಖ್ಯ ಪ್ರದೇಶ ಆಗಿದೆ ಮಾರುಕಟ್ಟೆ ಮಾರಾಟ ಮಾಡಲು. ಡಿಸಿ ಅವರ ಈ ನಿರ್ಧಾರದಿಂದ ನೆರೆ ರಾಜ್ಯಗಳ ರೈತರಿಗೆ ಬೆದರಿಕೆಯೊಡ್ಡುವ ರೀತಿ ಇದೆ. ಆ ಹಿನ್ನೆಲೆಯಲ್ಲಿ ಆಂಧ್ರಕ್ಕೆ ಇದೀಗ ಕರ್ನಾಟಕದವರು ಪತ್ರವನ್ನ ಬರೆದಿದ್ದಾರೆ. ಆದಷ್ಟು ಬೇಗ ಈ ಆದೇಶವನ್ನ ಹಿಂಪಡೆಯಬೇಕು ಎಂದು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ.